ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಸೇವೆ ಮಾಡಿದಂಥ ಒಂದು ಕುಟುಂಬದ ಇತಿಹಾಸ, ರಾಜಮಂತದ ಇತಿಹಾಸ. ಮನುಷ್ಯ ಯಾರು ಯಾವತ್ತು ಸಾಹುಕಾರ ಆಗ್ತಾನೆ, ಯಾರು ಬಡವ ಆಗ್ತಾನೆ ಅಂತೇಳಿ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಡವರು ಸಾಹುಕಾರ ಆಗ್ತಾರೆ, ಸಾಹುಕಾರರು ಬಡವರು ಆಗ್ತಾರೆ. ಆದರೆ ಮಹಾರಾಜರ ಇತಿಹಾಸ ತೆಗೆದುಕೊಂಡ್ರೆ ರಂಭಾಪುರಿ ಶ್ರೀಗಳು ವೀರ್ ಗಂಗಾಧರ ಅಜ್ಜ ಅವರು ಒಂದು ಮಾತು ಹೇಳ್ತಾರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ. ಅಂದ್ರೆ ಮಾನವೀಯತೆ ಮೇಲೆ ಮಹಾರಾಜರು ವಂಶಸ್ಥರೆಲ್ಲ ಕೂಡ ಈ ರಾಜ್ಯದ ಜನತೆಗೆ, ಎಲ್ಲ ವರ್ಗದ ಜನತೆಗೆ ಮಾನವೀಯತೆಯಿಂದಲೇ ಅವರ ವಿಚಾರವನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಧರ್ಮದವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಬಯಸಿ ಈ ಕರ್ನಾಟಕ ರಾಜ್ಯ ಇಷ್ಟು ಪ್ರಬುದ್ಧವಾಗಿ ಬೆಳಲಿಕ್ಕೆ ನಮ್ಮ ಈ ವಂಶ, ಈ ವಂಶಕ್ಕೆ ನಾವೆಲ್ಲರೂ ಕೂಡ ಇಡೀ ಕರ್ನಾಟಕ ಸರ್ಕಾರ ಒಂದು ಕೋಟಿ ನಮಸ್ಕಾರ ಮತ್ತು ಈ ರಾಜ್ಯದ ಎಲ್ಲ ಜನತೆಗೆ ಅರ್ಪಿಸಿ. ಆ ಕಾಲದಲ್ಲೂ ಕೂಡ ಮಹಾರಾಜರು ಯಾರು, ನೀವು ಯಾವ ಧರ್ಮದಲ್ಲಿ ನಡಿಬೇಕು, ಯಾವ ಧರ್ಮ ಉಳಿಸ್ಕೊಳ್ಬೇಕು ಅಂತ ಯಾರು ಮಾತಾಡಲಿಲ್ಲ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಇವತ್ತು ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾರು ಹುಟ್ಟುವಾಗ ಯಾವ ಜಾತಿ ಯಾವ ಧರ್ಮ ಅಂತೇಳಿ ನೀವು ಅರ್ಜಿ ಹಾಕೊಳ್ಳಿಲ್ಲ, ನಾನು ಅರ್ಜಿ ಹಾಕೊಳ್ಳಿಲ್ಲ. ನಮ್ಮ ತಂದೆ ತಾಯಿಯ ಅನುಗ್ರಹದಿಂದ, ಅವರ ಚಿಂತನೆಗಳಿಂದ ಯಾವುದೇ ಸಮಾಜಕ್ಕೆ ಯಾವುದೇ ಧರ್ಮಕ್ಕೆ ಸೇರಿದ್ರು ಕೂಡ ಅವರ ಆಶೀರ್ವಾದದಿಂದ ನಾವು ಜೀವನವನ್ನು ನಾವು ತಾಳ್ತಾ ಇದ್ದೇವೆ. ಈ ಮಧ್ಯದಲ್ಲಿ ನಾವು ನಮ್ಮ ನಮ್ಮ ಜಾತಿ, ನಮ್ಮ ಧರ್ಮ, ನಿಮ್ಮ ಅರಸು ಜಾತಿ ಬಹಳ ಚಿಕ್ಕ ಜಾತಿನೇ ಇರಬಹುದು, ಆದರೆ ತೆಗೆದುಕೊಂಡಂತ ಇತಿಹಾಸ ನಿರ್ಣಯ, ಈಗ ತಾನೇ ಕೆಂಪರಾಜ ಅಮ್ಮಣ್ಣಿಯವರ ಪುಸ್ತಕ ನೋಡ್ತಾ ಇದ್ದೆ.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ. ಕನ್ನಂಬಾಡಿ ಕಟ್ಟೆ ನೋಡಿದ್ದೇನೆ, ವಾಣಿವಿಲಾಸ ಸಾಗರ ನೋಡಿದ್ದೇನೆ, ಈ ನಮ್ಮ ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟಲ್ ಇತಿಹಾಸ ಗಮನಿಸಿದ್ದೇನೆ. ನಾನು ಒಂದಷ್ಟು ಜನ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಕೂಡ ಆಗಿದ್ದೆ. ಪ್ರತಿ ಹಂತದಲ್ಲೂ ಕೂಡ ಇವತ್ತು ಬೆಂಗಳೂರು ನಗರದಲ್ಲಿ ಇಷ್ಟು I T B T ಇಷ್ಟು ಮಟ್ಟಕ್ಕೆ ಬೆಳೆದಿದೆ. ಇಸ್ರೋ ಇಲ್ಲಿ ಸ್ಥಾಪನೆ ಆಗಿದೆ, ಎಚ್ ಎಲ್ ಇಲ್ಲಿ ಸ್ಥಾಪನೆ ಆಗಿದೆ, ಈ ಇತಿಹಾಸ ಉಳಿದಿದೆ. ಜಯಚಾಮರಾಜ ಒಡೆಯರ್ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ, ಅಲ್ಲಿಂದ ಬೆಳೆದು ಬಂದಂತ ಇಂಜಿನಿಯರ್ಗಳು, ಮೈಸೂರಲ್ಲಿ ಡಾಕ್ಟರ್ ರಾಧಾಕೃಷ್ಣರವರು ನಡೆದಂತ ಅವತ್ತಿನ ಕಾಲದ ವಿದ್ಯಾಭ್ಯಾಸದ ಪಾಠಗಳು, ಇವೆಲ್ಲ ಇಡೀ ದೇಶಕ್ಕೆ ನಮ್ಮ ಹಳೆ ಮೈಸೂರು ಸಂಸ್ಥಾನ ಒಂದು ದೊಡ್ಡ ಅಡಿಪಾಯ ಹಾಕೊಟ್ಟಿದೆ ಅನ್ನೋದನ್ನ ಹೇಳಲಿಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗ್ತದೆ. ಇವತ್ತು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಮರ ಗಿಡ ನೆಟ್ಟಾಗಿದೆ, ಗಿಡ ನೆಟ್ಟಿ ಮರ ಆಗಿದೆ. ಈಗ ಹಣ್ಣನ್ನ ತಿನ್ನುವಂತ ಕಾಲ. ನೀವೆಲ್ಲ ಇವತ್ತು ನನಗೆ ಅರ್ಜಿಗಳನ್ನ ಕೊಟ್ರಿ, ತಮಗೆ ಶಕ್ತಿ ತುಂಬಬೇಕು, ರಾಜಕೀಯವಾಗಿ ಶಕ್ತಿ ತುಂಬಬೇಕು, ರಿಸರ್ವೇಶನ್ ಕೊಡಬೇಕು, ಇವೆಲ್ಲ ಕೂಡ ಕೇಳ್ತಾ ಇದ್ರು. ಯಾರು ನಾನು ಈ ಅರಸು ಸಮುದಾಯದ ನನ್ನ ಬಂಧುಗಳಿಗೆ, ನೀವು ಚಿಕ್ಕವರಾಗಿರ್ಬೋದು ದೊಡ್ಡವರಿರ್ಬೋದು, ನಿಮ್ಮ ಆತ್ಮಧೈರ್ಯ ಯಾವತ್ತೂ ಕೂಡ ಕುಂದಬಾರ್ದು. ನಿಮ್ಮಲ್ಲಿರುವಂತ ರಕ್ತ, ನಿಮ್ಮಲ್ಲಿರುವಂತ ರಕ್ತ ಏನಿದೆಯಲ್ಲ ಆ ರಕ್ತ, ನಾನು ಕೂಡ ನಮ್ಮ ಕನಕಪುರ ತಾಲೂಕಿನಲ್ಲೆಲ್ಲ ನಾನು ನನ್ನ ಹತ್ತಿರದಿಂದ ನಿಮ್ಮ ಮಂತಂದವರ ಹತ್ರನೆಲ್ಲ ನಾನು ಹತ್ತಿರದಿಂದ ನೋಡಿದ್ದೇನೆ. ಯಾರು ಕೂಡ ತನ್ನ ಸ್ವಾಭಿಮಾನವನ್ನು ಕಳ್ಕೊಂಡು ಭಿಕ್ಷೆ ಬೇಡುವಂತ ಕೆಲಸಕ್ಕೆ ನೀವು ಹೋಗ್ಬಾರ್ದು. ಸರ್ಕಾರಗಳೇ ನಿಮ್ಮ ಜೊತೆ ನಿಂತ್ಕೊಂಡು ನೀವು ಸೇವೆಯನ್ನು ಮಾಡಬೇಕು. ಇವತ್ತು ದೇವರಾಜ ಅರಸು ಅವರು ಸುಪುತ್ರ ಮೊಮ್ಮಗ ಇಲ್ಲಿ ಕೂತಿದ್ದಾನೆ, ನನ್ನ ಸ್ನೇಹಿತ. ಅವ್ರ ಇತಿಹಾಸ ನಾವು ತೆಗೆದುಕೊಳ್ಳೋಣ. ಈ ದೇಶಕ್ಕೆ ಇಂದಿರಾ ಗಾಂಧಿಯವರ ಜೊತೆಯಲ್ಲಿ ಉಳೋನ್ಗೆ ಭೂಮಿಯನ್ನು ಕೊಡಬೇಕು ಅಂತೇಳಿ ಮಹಾರಾಜರ ಕಾಲ ಆದ್ಮೇಲೆ ನೆಕ್ಸ್ಟ್ ಉಳೋನ್ಗೆ ಭೂಮಿ ಕೊಡಬೇಕು ಅಂತೇಳಿ ಇವತ್ತು ಲಕ್ಷಾಂತರ ಜನರಿಗೆ, ನಮ್ಮ ದೊಡ್ಡ ರಾಜಮಂತನಕ್ಕೂ ಕೂಡ ಬೇಕಾದಷ್ಟು ತೊಂದರೆ ಆಯಿತು. ಆದ್ರೂ ಕೂಡ ಬಡತನದಲ್ಲಿರುವಂತ ಜನರಿಗೆ ಸಹಾಯ ಮಾಡಬೇಕು ಅಂತ ತೆಗೆದುಕೊಂಡಂತ ದಿಟ್ಟ ತೀರ್ಮಾನ ಇವತ್ತು ಕೂಡ ಶಾಶ್ವತವಾಗಿ ಇವತ್ತು ಉಳ್ಕೊಂಡಿದೆ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ.
ಯಾವತ್ತೂ ಕೂಡ ಧರ್ಮದಿಂದಲೇ ಶಾಂತಿ, ಧರ್ಮದಿಂದಲೇ ನೆಮ್ಮದಿ, ಧರ್ಮದಿಂದಲೇ ಸುಖ. ಸೊ ಧರ್ಮವೇ ಕೂಡ ಎಲ್ಲರಿಗೂ ಕೂಡ ಆಧಾರ. ಸೊ ಅದರಿಂದ ನಾನು ಹೇಳ್ತಾ ಇರ್ತೀನಿ ಕೆಲವ್ರಿಗೆ, ನನ್ನ ಅನೇಕ ಸ್ನೇಹಿತರುಗಳಿಗೆ, ಬೇರೆ ಪಾರ್ಟಿ ಸ್ನೇಹಿತರುಗಳಿಗೆ, ಧರ್ಮದಲ್ಲಿ ರಾಜಕಾರಣ ಧರ್ಮದಿಂದಲೇ ಅಂದ್ರೆ ರಾಜಕೀಯ ಧರ್ಮದಲ್ಲಿ ಇರಬೇಕೇ ಹೊರತು ಧರ್ಮದಿಂದ ರಾಜಕಾರಣದಲ್ಲಿ ಧರ್ಮ ಇರಬಾರ್ದು ಅಂತ ಹೇಳಿ ನಾವು ಇದನ್ನು ಉಪಯೋಗಿಸ್ಕೋಬಾರ್ದು. ಹಾಗೆ ಜಾತಿ ಸಮುದಾಯಗಳಲ್ಲಿ ಇವತ್ತು ನಾವೆಲ್ಲ ವಿವಿಧ ರೀತಿಯಲ್ಲಿ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಮಾನವೀಯತೆ ದೃಷ್ಟಿಯಿಂದ. ಅದರಿಂದ ಇವತ್ತು ಏನು ನೀವು ನನಗೆ ಬೇಡಿಕೆ ಕೊಟ್ಟಿದ್ದೀರಿ, ನಾನು ಹಿಂದೆ ಮೈಸೂರಿನಲ್ಲೂ ಕೂಡ ಹೋದ ವರ್ಷ ಹೋಗಿ ನಿಮ್ಮ ಸಮುದಾಯದ ಕಾರ್ಯಕ್ರಮದಲ್ಲಿ ಅಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೆ, ಅಲ್ಲೂ ನನ್ನ ಆಹ್ವಾನಿಸಿದ್ರಿ. ಇಲ್ಲಿ ಐವತ್ತು ವರ್ಷ ವಿಶೇಷವಾಗಿ ಬಂದಿದ್ದೇನೆ. ಧರ್ಮ, ಪೂಜೆ, ಭಕ್ತಿ ಇದು ಪ್ರದರ್ಶನಕ್ಕಿರುವಂತ ವಸ್ತು ಅಲ್ಲ, ಮನುಷ್ಯತ್ವದ ಆತ್ಮವಿಶ್ವಾಸಕ್ಕೆ ಹುಟ್ಟಿಸುವಂತ ಎಲ್ಲ ಇರುವಂತ ದಾರಿಗಳು.